ಹಲೋ ಎಲ್ಲರಿಗೂ ನಮಸ್ಕಾರ, ಹೆಜ್ಜೆ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇದೇನಪ್ಪ after long time videos upload ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೋದು. ಹೌದು, ಆಲ್ರೆಡಿ ನಾನು ಮುಂಚೆನೇ ಒಂದು 15 ದಿವಸ ಮುಂಚೆನೇ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಒಂದು 3 ಟೈಮ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಕಾರಣಾಂತರಗಳಿಂದ ಅದು ಕಾಪಿರೈಟ್ ಬರ್ತಾನೆ ಇತ್ತು. ಯಾಕಂದರೆ ನಾನು ಚಿಕ್ಕ ಮಕ್ಕಳದು ಒಂದು ಮಠದಲ್ಲಿದ್ದಂಥ ವಿದ್ಯಾರ್ಥಿಗಳದ್ದು ಇಂಟರ್ವ್ಯೂ ಕೂಡ ಮಾಡಿದ್ದೆ. ಬಟ್ ಆ ಇಂಟರ್ವ್ಯೂದು ಪ್ರಾಬ್ಲಮ್ ಆಗಿಬಿಟ್ಟು ಕಾಪಿರೈಟ್ ಬರ್ತಾನೆ ಇತ್ತು. ಸೊ ಹಾಗಾಗಿ ನಾನೇನು ಇಂಟರ್ವ್ಯೂ ಮಾಡಿದ್ದನ್ನೆಲ್ಲನೂ ಕಟ್ ಮಾಡಿಬಿಟ್ಟು ಜಾಸ್ತಿ ಏನು ಹೈಲೈಟ್ ಇದೆ ಅದನ್ನಷ್ಟೇ ನಾನು ಅಪ್ಲೋಡ್ ಮಾಡ್ತಾಯಿರೋದು. ಸೊ ನಾವು ಬೆಂಗಳೂರಿಂದ ಸೀದಾ ಹೋಗಿದ್ದು ತಿಪಟೂರಿಗೆ. ಯಾರಪ್ಪ ಯಾರ ಮನೆಗೆ ಅಂದರೆ ನಮ್ಮ ಮನೆಯವರು ಚಿಕ್ಕಪ್ಪ ಚಿಕ್ಕಮ್ಮದ್ರ ಮನೆಗೆ ಹೋಗಿದ್ವಿ. ತುಂಬಾ ಈ ಒಂದೆರಡು ದಿನ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅವ್ರ ಫ್ಯಾಮಿಲಿ ಅವರೆಲ್ಲರೂ ಇದ್ದರು, ಅವ್ರ ಮಕ್ಕಳು ಸಹ ಬಂದಿದ್ದರು. ನೋಡ್ತಾ ಇರ್ಬೋದು, ನಾನು ಸ್ಟಾರ್ಟಿಂಗಿಂದನೇ ಹಿಂಗೆ ತೋರಿಸ್ಕೊಂಡು ಬಂದೆ. ಬಂದು ಪಿಕಪ್ ಮಾಡಿಬಿಟ್ಟು ಕರ್ಕೊಂಡೋಗಿ ರೆಸ್ಟ್ ಮಾಡಿದ್ವಿ. ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಆಲ್ರೆಡಿ ನಾವು ಹೋದಾಗ ಮಲಗಿಬಿಟ್ಟಿದ್ರು ಎಲ್ಲರೂ. ಸೊ ಹಾಗಾಗಿ ನೈಟ್ ಏನೂ ಮಾತಾಡಲಿಕ್ಕಾಗಿರಲಿಲ್ಲ. ಹಾಗೆ ಮಾರ್ನಿಂಗ್ ಟಿಫನ್ ಮಾಡೋ ಸಂದರ್ಭದಲ್ಲಿ ಎಲ್ಲರೂ ಕೂತ್ಕೊಂಡು ಟಿಫನ್ ಮಾಡ್ಕೊತ ಮಾತಾಡ್ತಾ ಕೂತ್ಕೊಂಡಿದ್ವಿ. ಅವ್ರ ಮನೇಲಿದ್ದಂಥ ಪೊಟ್ಟು ಅವ್ರ ಮೊಮ್ಮಗ ಅವನದು ತುಂಬಾ ತರಲೆ ಅಂತಲೇ ಹೇಳ್ಬೋದು. ಸೊ ಅವ್ರ ಮನೆಯಲ್ಲಿ ಆ ಒಂದು ತರಲೆ ಇರೋದ್ರಿಂದನೇ ಮನೆಯಲ್ಲಿ ತುಂಬಾ ಖುಷಿ ಇತ್ತು ಅಂತಲೂ ಸಹ ಹೇಳ್ಬೋದು. ಸೊ ಇದೆಲ್ಲ ಆಯಿತು. ಸೊ ಹೊರಗಡೆ ಎಲ್ಲಾದರೂ ಹೋಗೋಣ ಅಂದ್ಕೊಂಡು ನಾವು ರೆಡಿಯಾಗಿದ್ವಿ. ಬಟ್ ರೆಡಿ ಏನೋ ಆದ್ವಿ, ಅಂದರೆ ಸ್ವಲ್ಪ ಹೂವೆಲ್ಲ ಬೇಕಿತ್ತಲ್ವ. ನನಗಿಂತ ಅವ್ರು ನನ್ನ ನಾದಿನಿ ಅಂತಲೇ ಹೇಳ್ಬೋದು. ಅವ್ರಿಗೆ ಅಂದರೆ ಹೂವೆಲ್ಲ ಜಾಸ್ತಿ ಇಷ್ಟ, ಬಟ್ ನನಗೇನು ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ತುಂಬ ದಿನಗಳ ನಂತರದಲ್ಲಿ ಹೂ ಕಟ್ಟಿದ್ದು, ಬರುತ್ತೋ ಇಲ್ಲೋ ಅಂತ ಟ್ರೈ ಮಾಡಿದೆ. ಸೊ ಅದು ತುಂಬಾ ಚೆನ್ನಾಗಿ ಬಂತು ಅಂದ್ಕೊಂಡಿಕ್ಕಿಂತ ಜಾಸ್ತಿನೇ. ಯಾಕಂದರೆ ಹಾಸ್ಟೆಲು PG ಅಂದ್ಕೊಂಡು ಮನೆಯಿಂದ ಹೊರಗಡೆ ಬಂದು ಒಂದು 4-5 ವರ್ಷ ಆಗಿರುತ್ತೆ ಆಗಿಬಿಟ್ಟಿತ್ತು. ಸೊ ಇನ್ನೇನು ಹೂ ಕೊಟ್ಟೋದೆಲ್ಲ ಇಲ್ಲೆಲ್ಲ ಎಲ್ಲಿ ಕಟ್ಟೋಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ. ಹಾಗಾಗಿ ಅದ್ರ ತಪ್ಪೋಗ್ಬಿಟ್ಟಿತ್ತು ಹೂ ಕಟ್ಟೋದು ಯಾವ ರೀತಿ ಏನು ಅನ್ನೋದು ಅವ್ರು ನನಗೆ ಹೇಳ್ಕೊಟ್ರು. ಸೊ ಅದೇ ರೀತಿನ ಫಾಲೋ ಅಪ್ ಮಾಡಿಬಿಟ್ಟು ಕಟ್ಟಿದೆ, ತುಂಬಾ ಚೆನ್ನಾಗಿ ಬಂತು. ಅದಾದ ನಂತರದಲ್ಲಿ ಎಲ್ಲಿ ಹೋಗಬೇಕು ಅಂತಲೇ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ. ಸೊ ತಿಪಟೂರು ಹತ್ರ ಒಂದು ಆ ಪ್ಲೇಸಸ್ಗಳು ಯಾವುದು ಚೆನ್ನಾಗಿದೆ ಅಂದ್ಕೊಂಡು ಹೋಗಿದ್ವಿ. ಇಲ್ಲೊಂದು ಮಠ ಇದೆ ಅಂತ ಹೇಳಿದರು. ಯಾವ ಮಠ ಅಂತಂದರೆ ಅದು ನಾನು ನಿಮ್ಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ನನಗೆ ಅದು ಮರ್ತೋಗ್ಬಿಟ್ಟಿದೆ. ಸೊ ಹಾಗಾಗಿ ಯಾಕೆಂದರೆ ತುಂಬ ದಿನ ಆಗೋಗಿದೆ ಮಾಡಿಬಿಟ್ಟು ವೀಡಿಯೋನ. ಬಟ್ ಕಾಪಿರೈಟ್ ಬಂದಿದೆ ಅಂತ ಬೇಜಾರಲ್ಲೇ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ವೀಡಿಯೋಸ್ನೆಲ್ಲ ಮಾಡ್ಕೊಂಡಿದ್ದೀನಲ್ವ, ಅವ್ರಿಗೂ ಆಸೆ ಇರುತ್ತೆ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತಂದೆಲ್ಲ. ಸೊ ಹಾಗಾಗಿ ನಾನು ವೀಡಿಯೋನ ಲೇಟ್ ಆದರೂ ಪರವಾಗಿಲ್ಲ ಅಂತ ಲೇಟೆಸ್ಟಾಗಿ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ಯಾವುದು ಕಾಪಿರೈಟ್ ಬರುತ್ತೋ ಅದನ್ನೆಲ್ಲನೂ ಸಹ ಎಡಿಟ್ ಮಾಡಿಬಿಟ್ಟು ಮೇನಾಗಿ ಏನು ಇದನ್ನು ಅದನ್ನಷ್ಟೇ ಅಪ್ಲೋಡ್ ಮಾಡ್ತಾಯಿದ್ವಿ. ಸೊ ಹೂವೆಲ್ಲ ಕಟ್ಟಿದ್ವಿ. ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಕೂಡ ಆಯಿತು. ಅದಾದಮೇಲೆ ಮೂರು ಜನನೂ ಗಾಡೀಲಿ, ಅವ್ರ ಪಪ್ಪ ಗಾಡಿ ಇತ್ತು, ಅವ್ರ ಗಾಡೀಲೇ ಹೊರಟ್ವಿ ನಾವು. ಸಾರಿ, ಇಲ್ಲಿ ಒಂದು ಡಾಗ್ ಬೊಗಳ್ತಾನೆ ಇದೆ ಅದು. ಪಾಪ ಏನು ಪ್ರಾಬ್ಲಮ್ಮು ಗೊತ್ತಿಲ್ಲ, ಬಟ್ ಡಿಸ್ಟರ್ಬ್ ಆದರೆ I am very sorry. So next ನಾವು ಹೋದ್ವಿ. ಅವರೇ ನಮ್ಮ ನಾದಿನಿ ಅವರೇ ಕರ್ಕೊಂಡು ಹೋಗ್ತಿದ್ರು, ನಮ್ಮ ಮನೆಯವ್ರ ತಂಗಿ. ಅಲ್ಲೊಂದು ಸುಕ್ಷೇತ್ರ ರಂಗ ಸ್ಥಳನೋ ಯಾವುದೋ ಇದೆ ಸಮಥಿಂಗ್, ಆ ಒಂದು ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಲ್ಲಿ ಮಠ ಕೂಡ, ಅದು ಮಠ ಅಂತಲೂ ಇದೆ. ಅಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಎಜುಕೇಷನ್ ಪರ್ಪಸ್ ತುಂಬಾ ಹೆಲ್ಪ್ ಮಾಡುತ್ತೆ ಅಂತೆಲ್ಲ ಹೇಳಿದರು. ಸೊ ನೋಡ್ತಾ ಇರೋ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿ ತಪೋವನ. ಸೊ ಈ ಒಂದು ಕ್ಷೇತ್ರಕ್ಕೆ ಬಂದ್ವಿ, ತುಂಬಾ ಚೆನ್ನಾಗಿತ್ತು, ತುಂಬ ಅದ್ಭುತವಾದಂಥ ಸ್ಥಳ ಅಂತಲೇ ಹೇಳ್ಬೋದು. ನನಗಂತೂ ಬೆಂಗಳೂರಲ್ಲಿ ಟ್ರಾಫಿಕ್ಕು, ಕೆಲಸ, ಅದು ಇದು ಬ್ಯುಸಿ ಇರೋ ಟೈಮಲ್ಲಿ ಇಂಥ ಕಡೆ ಹೋದಾಗ ಮೈಂಡ್ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂದರೆ ಏನು ಬೇಡಪ್ಪ ಅನ್ನಿಸ್ಬಿಡುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿತ್ತು. ಒಂಥರ ತುಂಬಾ ಖುಷಿ ಆಯಿತು. ನಾವು ಅಂದ್ಕೊಂಡ್ವಿ, ನಾವೆಲ್ಲ ಫೋಟೋಶೂಟ್ ಮದುವೆ ಮುಂಚೆನೇ ಫೋಟೋಶೂಟ್ ಮಾಡಿಸಿದ್ವಲ್ಲ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಸ್ ಎಲ್ಲ ಮಾಡಿಸಿದಾಗ ಸುಮ್ಮನೆ ಅಷ್ಟಷ್ಟು ದೂರ ಹೋಗಿ ಚಿಕ್ಕಮಗಳೂರು ಅಲ್ಲಿ ಇಲ್ಲಿ ಬಾಬಾ ಬುಡನ್ಗಿರಿ ಅಂತ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಫೋಟೋಶೂಟ್ ಮಾಡಿಸೋ ಬದಲು ಇಲ್ಲೇ ಎಷ್ಟು ಚೆಂದ ಇದೆ ನೇಚರು, ಸೊ ಇಲ್ಲೇ ಮಾಡಿಸ್ಬೋದಿತ್ತು ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಆಲ್ರೆಡಿ ಎಲ್ಲ ಮುಗ್ದೋಗಿರೋ ಅಂಥ ವಿಚಾರದ ಬಗ್ಗೆ ಮತ್ತೇನು ಮಾತಾಡ್ತೀರಾ ಅಂದ್ಕೊಂಡು ಹಾಗೆ ಮಾತಾಡ್ತಾ ಕಾಲೆಳಿತಾ ದೇವ್ರ ದರ್ಶನ ಮಾಡಿಕೊಂಡು ಎಷ್ಟೋ ಮಠಾಧೀಶರು ಆಯ್ಕೆ ಆಗಿದ್ದಾರೆ. ಅವರಿದ್ದಂಥ ಸ್ಥಳದಲ್ಲಿ ಸಹ ಅವ್ರನ್ನ ಇದನ್ನು ಮಾಡಿರುವಂಥದ್ದು, ಮಣ್ಣು ಮಾಡಿರುವಂಥದ್ದು. ಸೊ ಅಲ್ಲೇ ಅವ್ರಿಗೆ ಒಂದು ಗೋಪುರ ಥರ ಕಟ್ಟಿರುವಂಥದ್ದು, ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬುದ್ಧಂದು ಪ್ರತಿಮೆ ಇದೆ, ಅದ್ರ ಮೇಲೆ ಆಲದ ಮರ ಇದೆ. ಬುದ್ಧನಿಗೆ ಜ್ಞಾನೋದಯ ಆದಂಥ ಸ್ಥಳ ಅಂತ ಕೆಲವೊಂದು ಇರ್ತಾವಲ್ಲ, ಒಂದು ಹಿಸ್ಟ್ರಿ ಎಲ್ಲ ಇದೆ. ಸೊ ಅದೇ ರೀತಿಯಾಗಿ ಇಲ್ಲೂ ಸಹ ಕೆಲವೊಂದು ಎಲ್ಲ ಒಂದು ಪ್ರತಿಮೆಗಳಾಗಿರ್ಬೋದು, ಎಲ್ಲ ಒಂದು ಸ್ಥಳದಲ್ಲೂ ಸಹ ಒಂದೊಂದು ಡಿಫ್ರೆಂಟ್ ಆದಂತಹ ಒಂದು ಇತಿಹಾಸನೇ ಅಂತಲೇ ಹೇಳ್ಬೋದು. ಇಲ್ಲಿ ಇನ್ನು ಬಸವಣ್ಣ ನೋಡಿದ್ವಿ. ಈ ಬಸವಣ್ಣ ನಾವು ಬಾಳೆಹಣ್ಣು ತೊಗೊಂಬಂದು ಅವ್ರಿಗೆ ಹಣೆ ಮೇಲೆ ಇಟ್ಟರೆ ಅದು ತಿನ್ಕೊಳ್ಳುತ್ತೆ ಅಂತ ಕೂಡ ಒಂದು ಇತಿಹಾಸ ಇದೆ ಅಂತ ಹೇಳ್ತಾರೆ. ಬಟ್ ನಮ್ಮ ನಂಬಿಕೆ ಅನ್ನೋದು ನಮ್ಮ ಮೇಲಿರುವಂಥದ್ದು, ಯಾವುದು ಸತ್ಯ ಯಾವುದು ಸುಳ್ಳು ಅಂತಂದು ಅದ್ರ ಬಗ್ಗೆ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡಲಿಕ್ಕಾಗಲ್ಲ, ಯಾಕೆಂದರೆ ಇತಿಹಾಸ ಅನ್ನೋದೇ ಹಾಗೆ ಅಲ್ವಾ. ಸೊ ಅದಕ್ಕೋಸ್ಕರ ಇಲ್ಲಿ ನಾವು ಈ ಒಂದು ದೇವಸ್ಥಾನದಲ್ಲಿ ಇಲ್ಲಿ ಆಯ್ಕೆಯಾಗಿರುವಂಥ ಇವರು ಸಹ ಮಠಾಧೀಶರು. ಸೊ ಇವ್ರದ್ದು ಈ ಒಂದು ಗರ್ಭಗುಡಿ ಓಪನ್ ಆಗಲ್ಲ, ಆ ಒಂದು ಚಿಕ್ಕದಾದಂಥ ಹೋಲಲ್ಲೇ ನೋಡಬೇಕಿತ್ತು. ನೋಡಿದ್ವಿ, ನಮ್ಗೆ ತೋರಿಸಿದೆ ಕೂಡ ಎಷ್ಟು ಚೆನ್ನಾಗಿತ್ತು ಅಂತ. ನೀವು ನೋಡ್ತಾ ಇರ್ಬೋದು, ಯಾವುದು ರಂಗಾಪುರ ಸುಕ್ಷೇತ್ರ ಸ್ಥಳ ಇದು.
ನೆಕ್ಸ್ಟ್ ನಾವು ಹೋಗ್ತಾ ಇದ್ದಿದ್ದು ತುಂಬಾ ಚೆನ್ನಾಗಿತ್ತು. ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ ಹೇಳಲಿಕ್ಕೆ ಆಗಲ್ಲ. ನೋಡ್ತಾ ಇರ್ಬೋದು, ಒಂದೊಂದೇ ಒಂದೊಂದೇ ಪ್ಲೇಸ್ ನೋಡ್ಕೊತ ಹೋದಾಗೆಲ್ಲ ಒಂಥರ ಕ್ಯೂರಿಯಾಸಿಟಿ ಹುಡ್ತಾಯಿತ್ತು, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋ ಥರ. ಅಷ್ಟೇ ಬ್ಯೂಟಿಫುಲ್ ಆಗಿತ್ತು. ಪ್ರತಿಯೊಂದು ದೇವರ ಫೋಟೋಗಳು ಸಹ ಇದು ಎಲ್ಲನೂ ಸಹ ನಮ್ಮ ಮನೆಯವರು ನೋಡ್ತಾಯಿದ್ರು. ಅದನ್ನು ಬಾಯಲ್ಲಿ ಹೇಳಲಿಕ್ಕಾಗಲ್ಲ, ಅದ್ರ ಬಗ್ಗೆ ವರ್ಣಿಸೋಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾವುದೇ ಒಂದು ಪ್ಲೇಸ್ಗೆ ನಾವು ಹೋದಾಗ, ಗೊತ್ತಿಲ್ಲಂತಹ ಪ್ಲೇಸ್ಗೆ ಹೋದಾಗ ಅದು ಒಂಥರ ಮನಸ್ಸಿಗೆ ಮುದ ನೀಡುತ್ತೆ, ಖುಷಿನೇ ತರುವಂಥ ವಿಚಾರ ಅಂತಲೇ ಹೇಳ್ಬೋದು. ಸೊ ಅವತ್ತು ಸಹ ಆ್ಯಕ್ಚುಲಿ ಇದು ತುಂಬ ಒಂದು 15 ಡೇಸ್ ಬ್ಯಾಕ್ದು ವಿಡಿಯೋ ಆಗಿರೋದ್ರಿಂದ ಅವತ್ತು ಸಹ ನಮಗೆ ಅದೇ ರೀತಿಯಾಗಿ ಫೀಲ್ ಆಗಿರುವಂಥದ್ದು. ಸೊ ಹಾಗಾಗಿ ನಾನು ತುಂಬ ಖುಷಿ ಅಂತಲೇ ಹೇಳ್ತೀನಿ. ಇಂಥ ಒಂದು ಸ್ಥಳಗಳಿಗೆ ಹೋಗಲೇಬೇಕು. ಮನೆ ಸಂಸಾರ ಅಂತ ಇದ್ದಾಗ ಅದ್ರ ಒತ್ತಡದ ನಡುವೆಯೂ ಸಹ ಇಂಥ ಕಡೆ ಎಲ್ಲ ಹೋದಾಗ ಏನೋ ಒಂಥರ ಖುಷಿ ಅನಿಸುತ್ತೆ. ಫ್ಯಾಮ್ಲಿ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಕೂಡ ಅಂತ ಅನಿಸುತ್ತೆ. ನಮ್ಮ ಫ್ಯಾಮಿಲಿ ಜೊತೆಗೆಲ್ಲ ಎಲ್ಲರೂ ಜೊತೆಗೂಡಿ ಹೋದಾಗ ಅದು ಇನ್ನೂ ಖುಷಿ ಹೆಚ್ಚಾಗುತ್ತೆ. ಬಟ್ ಅವ್ರ ಮನಸ್ಥಿತಿ ನಮ್ಮ ಮನಸ್ಥಿತಿ ಸೇಮ್ ಒಂದೇ ರೀತಿ ಇದ್ದಾಗ ಎಲ್ಲನೂ ಸಹ ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಮನಸ್ಸುಗಳು ಒಡೆದು ಅದೇನೋ ಆದಾಗ ನಾವು ಎಷ್ಟೇ ಅದನ್ನು ಜೋಡಿಸ್ಬಿಟ್ಟು ಎಲ್ಲೇ ಕರ್ಕೊಂಡೋಗಿ ಏನೇ ಮಾಡಿದ್ರೂ ಅದು ಒಂಥರ ಅಸಾಧ್ಯ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ದರ್ಶನ, ನಾವು ಎಷ್ಟು ಚೆನ್ನಾಗಿ ಮಾಡಿದ್ವಿ ಎಲ್ಲ ಕಡೆಗೂ ಅಂದರೆ. ಅದನ್ನ ಆ್ಯಕ್ಚುಲಿ ನಾನು ಪೂರ್ತಿ ಕಂಪ್ಲೀಟ್ ಆಗಿಲ್ಲ, ನಾನು ಕಂಪ್ಲೀಟ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡಿದ್ದೆ. ಬಟ್ ಬೇರೆ ಕಡೆಯೆಲ್ಲ ಹೋದಾಗ ನೋಡಿ ಮಕ್ಕಳದು ವಸತಿ ನಿಲಯ ಅಂತಲೇ ಹೇಳ್ಬೋದು. ಇಲ್ಲಿ ಊಟದ ವ್ಯವಸ್ಥೆ ಎಷ್ಟು ಚೆನ್ನಾಗಿತ್ತು ಅಂದರೆ ಪ್ರತಿಯೊಬ್ಬರಿಗೂ ಊಟ, ಪಬ್ಲಿಕ್ ಅವ್ರಿಗೂ ಊಟ ಕೊಡ್ತಾರೆ, ವಿದ್ಯಾರ್ಥಿಗಳಿಗೂ ಸಹ ಊಟ ಇರುತ್ತೆ ಅಂತೆ. ದಿನದ 24 ಗಂಟೆಯೂ ಸಹ ಬೆಳಗ್ಗೆ 9 ಗಂಟೆಗೆ ಆರಂಭ ಆಗಿದ್ದು ಊಟ, ರಾತ್ರಿ 9 ಗಂಟೆಗೆ ನಿರಂತರವಾಗಿ ಊಟ ಕೊಡ್ತಾ ಇರ್ತಾರಂತೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಅಂದರೆ ತುಂಬ ಇಷ್ಟ ಆಗೋಯಿತು. ಅದರಲ್ಲೂ ಮಠದ ಪ್ರಸಾದ ಆಗಿರ್ಬೋದು, ದೇವರ ಪ್ರಸಾದ, ಅದು ಹೇಳಲಿಕ್ಕೆ ಆಗಲ್ಲ, ಅಷ್ಟು ರುಚಿ ಕೊಡುತ್ತೆ. ಅದರಲ್ಲೇನು ಒಂದು ಸ್ವಲ್ಪ ಉಪ್ಪು ಖಾರ ಒಂಚೂರು ಕಡಿಮೆ ಅದು ಅನಿಸಲ್ಲ, ಅಷ್ಟು ಸ್ವಾದಭರಿತವಾಗಿರುವಂಥ ಊಟ ಅಂತಲೇ ಹೇಳ್ಬೋದು. ಅವತ್ತು ಸಹ ಅಷ್ಟು ಚೆನ್ನಾಗಿತ್ತು ನನಗೆ. ಅದರಲ್ಲೂ ಮಜ್ಜಿಗೆ ಅನ್ನ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದರಲ್ಲೂ ಈಗ ಒಬ್ಬರು ಇಬ್ಬರು ಬಂದ್ರೇ ಈಗಿನ ಕಾಲದಲ್ಲಿ ಊಟ ಹಾಕೋದೇ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಸಾವಿರಾರು ಜನ ಪಬ್ಲಿಕ್ ಸಾರ್ವಜನಿಕರು ಬಂದರು, ಭಕ್ತಾದಿಗಳು ಬಂದರೂ ಸಹ ಅವರು ಯಾವುದೇ ರೀತಿಯಾಗಿ ನೋಡಿ ಊಟ ಬಡಿಸೋರು ಸಹ ಎಷ್ಟು ಪ್ರೀತಿಯಿಂದ ಊಟ ಬಡಿಸ್ತಾಯಿದ್ರು. ಇನ್ನೂ ಸ್ವಲ್ಪ ಹಾಕಿಸ್ಕೊಳ್ಳಿ ಅಂತೆಲ್ಲ ಹೇಳ್ತಾಯಿದ್ರು. ನಮಗೆ ತುಂಬ ಖುಷಿಯಾಯಿತು. ಮುದ್ದೆ ತಿಂದಾದಮೇಲೆ ರೈಸ್ ಇರುತ್ತೆ ಬನ್ನಿ ಅಂತೆಲ್ಲ ಹೇಳ್ತಾಯಿದ್ರು. ಒಂಥರ ಗೊತ್ತಿರೋದು ಪ್ಲೇಸ್ಗೆ ಹೋದಾಗ ಅಥವಾ ಎಷ್ಟೋ ಒಂದು ಕಡೆ ಎಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಗೊತ್ತೇ ಇಲ್ದಿದ್ರೂ ಸಹ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿಯಾಗಿತ್ತು ಈ ಒಂದು ಸ್ಥಳ. ಮತ್ತು ಆ ಊಟ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಮಕ್ಕಳ ಜೊತೆಯೂ ಸಹ ಮಾತುಕತೆ ಹರಟೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಹಸುಗಳಿತ್ತು, ಎತ್ತುಗಳಿದ್ವು, ಎಲ್ಲ ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ಈ ಜಾನುವಾರುಗಳನ್ನೆಲ್ಲ ಥರ ನೋಡಿಬಿಟ್ಟು ಫಸ್ಟ್ ಟೈಮ್ ನಾನು ಇಷ್ಟಕ್ಕೊಂಡು ನಾನು 1,000ಕ್ಕಿಂತ ಹೆಚ್ಚು ನಾನು ಹಸುಗಳು ನೋಡಿದ್ದು ಇದೇ ಫಸ್ಟ್ ಟೈಮು. ನಾನು ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಬಟ್ ಅದೇನೋ ಒಂಥರ ಶಾಕಿಂಗ್ ಅಂತ ಹೇಳ್ತಾರಲ್ವ, ಹಾಗೆ ಎಲ್ಲ ಕಡೆಗೂ ಹೋಗಿ ನೋಡಿ ಕೆಲವೊಂದು ಕೊನೆ ಕೊನೆಗೆ ನೋಡಿದಂತಹ ವೀಡಿಯೋಸ್ಗಳನ್ನ ಅಷ್ಟೇ ಮಾಡ್ಕೊಂಡಿದ್ದು. ಇಲ್ಲಿ ಸಹ ಒಂದು ಪುಟ್ಟದಾದಂಥ ಹಸು ಇತ್ತು, ಎಷ್ಟು ಮುದ್ದು ಮುದ್ದಾಗಿತ್ತು ಅಂದ್ರೆ ನನಗೆ ಏನು ಹೇಳಲಿಕ್ಕೆ ಆಗಲ್ಲ. ಆ ಮನುಷ್ಯನಿಗೆ ಅಷ್ಟು ಪ್ರೀತಿ ಕೊಟ್ರೂ ಅದನ್ನು ಒಪ್ಕೊಳ್ತಾನೋ ಇಲ್ಲ ಗೊತ್ತಿಲ್ಲ, ಬಟ್ ಪ್ರಾಣಿಗಳಿಗೆ ಪ್ರೀತಿಯಿಂದ ಮುದ್ದಾಡಿದರೆ ಅವು ನಮ್ಮ ಜೊತೆಗೆ ಇರ್ತವೆ ಅಂತಾರೆ, ಅದು ನಿಜ ಕೂಡ. ಇಲ್ಲಿ ನಾನು ಹಾಕಿರೋಂಥ ಒಂದಿಷ್ಟು ನೇಮ್ಸ್ ಪ್ಲೇಟ್ಗಳು ಏನಂದರೆ ಇಷ್ಟು ಒಂದು ಸಂಸ್ಥೆಗಳು, ಒಂದು 14ರಿಂದ 15 ಸಂಸ್ಥೆಗಳು ಈ ಒಂದು ಮಠನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಲೂ ಕೇಳ್ಪಟ್ಟಿದ್ದು. ಸೊ ಇದಾದ ನಂತರದಲ್ಲಿ ನಾವು ಸೀದಾ ಹೊರಟಿದ್ದು ಮನೆ ಕಡೆಗೆ.
ನಾವು ಶ್ರೀ ರಂಗಾಪುರ ಸುಕ್ಷೇತ್ರನ ನೋಡ್ಕೊಂಬಂದು ಮಠ ಎಲ್ಲ ಎಷ್ಟು ತುಂಬಾ ಅದ್ಭುತವಾಗಿತ್ತಂತ ಹೇಳಿದ್ನಲ್ಲ, ಅದೆಲ್ಲ ನೋಡ್ಕೊಂಬರೋಷ್ಟಿಗೆ ಆಲ್ಮೋಸ್ಟ್ 5 ಗಂಟೆ ಆಗೋಗ್ಬಿಟ್ಟಿತ್ತು. ಅದಾದ ನಂತರದಲ್ಲಿ ಮತ್ತೆ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ರೆಡಿಯಾಗಿ ನಾವು ಸೀದಾ ಬಂದಿದ್ದು ಗಣೇಶ ನೋಡಲಿಕ್ಕೆ. ತಿಪಟೂರಲ್ಲಿ ಗೊತ್ತಿರ್ಬೋದು ನಿಮಗೆ, 3 ತಿಂಗಳ ಕಾಲ ಒಂದು ಗಣೇಶನ ಇಟ್ಕೊಂಡಿರ್ತಾರಂತೆ. ಈ ಆಲ್ಮೋಸ್ಟ್ ಎಲ್ಲ ಕಡೆಗೂ 3 ತಿಂಗಳು, ಸಾರಿ, 3 ದಿನ ಅಲ್ಲ 5 ದಿನ ಅಲ್ಲ 21 ದಿನ ಇಟ್ಕೊತಾರೆ. ಬಟ್ ಇಲ್ಲಿ ಸತತವಾಗಿ 3 ತಿಂಗಳ ಕಾಲ ಇಟ್ಕೊಂಡು ಪೂಜೆ ಮಾಡ್ತಾರೆ ಅಂತಂತ ಹೇಳ್ಬೋದು.
ಎತ್ತಕ್ಕಾಗ್ತಿಲ್ಲ, ಎತ್ತಕ್ಕಾಗ್ತಿಲ್ಲ.
ನೋಡಿದ್ರಲ್ಲ ಗಣೇಶನ ಒಂದು ಪ್ರತಿಮೆನ ಎಷ್ಟು ರೀತಿಯಾಗಿ ತುಂಬ ಅದ್ಭುತವಾಗಿ ಪೂಜೆಯನ್ನು ಸಲ್ಲಿಸ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಸ್ವಲ್ಪ ಅದು ಮೇಲ್ಗಡೆ ಇದನ್ನು ಮಾಡಿದ್ರಲ್ವ ಮೂರ್ತಿ ಥರದ್ದು, ಅದು ಸ್ವಲ್ಪ ಕೆಳಗಡೆ ಮಾಡಿಬಿಟ್ಟಿದ್ರು. ಹಾಗಾಗಿ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಅದನ್ನೆಲ್ಲ ಎತ್ಬಿಟ್ಟು ಅದಾದ ನಂತರ ಗಣೇಶನ ವಿಗ್ರಹನ ಒಳಗಡೆ ಇರಿಸಿದ್ರು. ಅದಕ್ಕೋಸ್ಕರ ಅಲ್ಲೆಲ್ಲ ಶಾಕಿಂಗಲ್ಲಿ ಇದ್ಕೊಂಡು ಆಮೇಲೆ ಅದು ಒಳಗಡೆ ಬಂದಮೇಲೆ ಎಲ್ಲರೂ ಖುಷಿ ಖುಷಿಯಾಗಿ ಅದನ್ನು ಕಿರ್ಚಾಡಿಬಿಟ್ರು. ಅದಾದ ನಂತರದಲ್ಲಿ ನಾವು ಸಹ ದೇವ್ರ ದರ್ಶನ ಮಾಡಿಕೊಂಡು ಗಣೇಶ ನೋಡಿಕೊಂಡು ಫೈನಲ್ಲಾಗಿ DJ ಗೊತ್ತಲ್ವ ಬಂದುಬಿಟ್ಟು ಸರಿಯಾಗಿ ಸಿಕ್ಕಿದೆ ಚಾನ್ಸು ಅಂದ್ಕೊಂಡು ನಾನು ನನ್ನ ನಾದಿನಿ ಸೇರ್ಕೊಂಡು ಸರಿಯಾಗಿ ಕುಣ್ದಾಕಿದ್ವಿ. ಅದಾದಮೇಲೆ ಗೊತ್ತಲ್ವ ಹೆಣ್ಮಕ್ಳಿಗೆ ಏನಿಲ್ಲ ಅಂದರೂ ಜಾತ್ರೆ ಮಾಡಿಸ್ಲೇಬೇಕು. ಅಟ್ಲೀಸ್ಟ್ ಮಾಡಿಸಿಲ್ಲ ಅಂದರೂ ಜೊತೆಗೆ ಬಂದು ತಿರ್ಗಾಡೋಕ್ಕಾದ್ರೂ ಜೊತೆಗಿರಬೇಕು, ಇಲ್ಲ ಹೋಗಬೇಕು. ಹಾಗಾಗಿ ನಾವು ಸಹ ಜಾತ್ರೆಗೆ ಎಂಟ್ರಿ ಕೊಟ್ವಿ. ಎಲ್ಲ ಮಕ್ಕಳು ಸಹ ಜೊತೆಗಿದ್ದಂಥ ಮಕ್ಕಳನ್ನ ಆಟ ಆಡಿಸಿದ್ರು. ನಾವು ಚಿಕ್ಕವರಿದ್ದಾಗ ನಮ್ಮದು ಒಂದು ಕೆಲವೊಂದಿಷ್ಟು ಮೆಮೊರೀಸ್ ಅಂತಾರಲ್ಲ, ಎಲ್ಲನೂ ಮರುಕಳಿಸ್ತು ನನಗೆ. ತುಂಬಾ ಖುಷಿಯಾಯಿತು ಎಲ್ಲನೂ ನೋಡಿಬಿಟ್ಟು. ಒಂದೆರಡು ದಿನ ಅವ್ರ ಮನೇಲಿ ಇದ್ದಿದ್ದು, ಅವ್ರ ಜೊತೆ ಕಳೆದಂಥ ಸಮಯ ಒಂದು ಸ್ವಲ್ಪನೂ ಗೊತ್ತಾಗಲಿಲ್ಲ. ಒಂಥರ ಖುಷಿ ಅಂತಲೇ ಹೇಳ್ಬೋದು. ಅದರಲ್ಲೂ ಫಸ್ಟ್ ಟೈಮ್ ನಾನು ತಿಪ್ಟೂರಿಗೆ ಕಾಲಿಟ್ಟಿದ್ದು. ಅದಕ್ಕೂ ಮುಂಚೆ ನಮಗೆ ಸೈಡ್ ಗೊತ್ತೇ ಇಲ್ಲ ನಮಗೆ ಏನು ಎಂತ ಅಂತ. ನಮ್ಮದೇನಿದ್ರು ದಾವಣಗೆರೆ, ಹಾವೇರಿ, ಹುಬ್ಳಿ ಈ ಸೈಡ್ ಅಷ್ಟೇ. ಇದು ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮತ್ತೆ ನಾವು ಹೋಗಬೇಕಿತ್ತು ಗಣೇಶನ ಉತ್ಸವ. ಯಾಕಂದರೆ ಅವತ್ತು ನಾವು ಎಸ್ಟರ್ಡೇ ಹೋಗಿದ್ದೆ ಫ್ಯಾಮಿಲಿ ಜೊತೆಗೆ. ಹಾಗಾಗಿ ನೆಕ್ಸ್ಟ್ ಡೇನೂ ಹೋಗಬೇಕು ಅಂದ್ಕೊಂಡು ಅವರು ಏನೋ ಟಿಫನ್ ಮಾಡ್ತಾಯಿದ್ರು. ಸೊ ಅವಲಕ್ಕಿ ಎಲ್ಲ ಮಾಡ್ತಾಯಿದ್ರು. ಹಾಗಾಗಿ ನಾನು ಇನ್ನೂ ಪ್ರಿಪೇರ್ ಮಾಡ್ತಿದ್ದಾಳೆ ಹುಡುಗಿ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಬಟ್ ಚೆನ್ನಾಗೇ ಮಾಡಿದ್ಲು, ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಅವ್ರ ಜೊತೆ ಮಾತಾಡ್ತಾ ಅವ್ರ ಲೈಫ್ ಸ್ಟೈಲ್ ಬಗ್ಗೆ ಅಥವಾ ಯಾವ ರೀತಿಯಾಗಿ ಅವರು ಒಂದು ಮದುವೆ ಆಗಿ 2 ವರ್ಷ 3 ವರ್ಷ ಆಗಿದೆ ಅನಿಸುತ್ತೆ, ಅವ್ರ ಲೈಫ್ ಸ್ಟೈಲ್ ಯಾವ ರೀತಿಯಾಗಿದೆ, ಹೇಗೆ ಏನು ಹೇಗೆ ಬೆಳೆದು ಬಂದಿದ್ದ ರೀತಿ ಎಲ್ಲನೂ ವಿಚಾರಿಸ್ತಾ ಮಾತಾಡ್ತಾ ಅವಳು ಅಡುಗೆ ಮಾಡ್ತಾಯಿದ್ಲು. ನಾನು ಕೇಳ್ತಾಯಿದ್ದೆ. ನಾನು ಮಕ್ಳ ಜೊತೆಗೆ, ಮಕ್ಕಳಾಗಿರ್ತಾರಲ್ವ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ತರಲೆ ನನ್ನ ಮಗ ಇವನು ಅಂದರೆ ಅಷ್ಟು ಎಷ್ಟು ಮುದ್ದಾಗಿದ್ದಾನೋ ಅಷ್ಟೇ ತರಲೆ, ಅದ್ರ ಜೊತೆಗೆ ಅಷ್ಟೇ ಇಂಟಲ್ಲಿದ್ದಾನೆ. ನಾವು ಅವನಷ್ಟು ಚಿಕ್ಕವರಿದ್ದಾಗ ನಮಗೆ ಯಾವುದೇ ರೀತಿಯಾಗಿ ಶ್ಲೋಕ ಆಗಿರ್ಬೋದು, ಯಾವುದೇ ಒಂದು ಹಾಡು ಹೇಳೋಕ್ಕೆ ನಮ್ಗೆ ಗೊತ್ತೇ ಇರಲಿ, ಗೊತ್ತೇನು ಬರ್ತಾನೆ ಇರಲಿಲ್ಲ. ಆ ಮಗು ಎಷ್ಟು 2 ವರ್ಷದ ಮಗು ಎಲ್ಲನೂ ಎಷ್ಟು ಪಟ್ ಪಟ ಅಂತ ಹೇಳುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಹೇಳುತ್ತೆ. ಅದಾದ ನಂತರದಲ್ಲಿ ಆ ಟಿಫನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಅದಾದ ನಂತರದಲ್ಲಿ ಮಧ್ಯಾಹ್ನ ಆಗೋಗಿತ್ತು. ಊಟ ಎಲ್ಲ ಅವ್ರ ಮಮ್ಮಿಯವರು ಅಡುಗೆ ಮಾಡ್ತಾಯಿದ್ರು. ನಾವು ಆಫ್ಟರ್ ಲಾಂಗ್ ಟೈಮ್ ಅಲ್ವಾ ಎಲ್ಲರೂ ಜೊತೆ ಸೇರಿದ್ದು. ಸೊ ಹಾಗಾಗಿ ಎಲ್ಲರೂ ಕುತ್ಕೊಂಡು ಚೀಟಿ ಆಡ್ತಾಯಿದ್ವಿ. ಅವಾಗೆಲ್ಲ ಮದುವೆ ಮುಂಚೆ ನಾನು ಒಂದು 4-5 ವರ್ಷದ ಹಿಂದೆ ಚೀಟಿ ಅಂತೆಲ್ಲ ಆಟ ಆಡ್ತಾಯಿದ್ದು ಫ್ಯಾಮಿಲಿ ಜೊತೆಗೆ. ಅದಾದ ನಂತರದಲ್ಲಿ ಮದುವೆ ಆದ್ಮೇಲೆ ಇದೇ ಫಸ್ಟು ಟೈಮ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಾಯಿತ್ತು ನನಗಂತೂ.
ಆಟ, ಊಟ, ಟೀ ಅಂದ್ಕೊಂಡು ಸಂಜೆ ಕಳೆದೇ ಹೋಯ್ತು. ಅದಾದ ನಂತರ ಹೊರಗಡೆ ಹೋಗಿದ್ವಿ ನಾನು, ನನ್ನ ಹಸ್ಬೆಂಡು.
ಅನುರಾಗದಲ್ಲಿ ಹೊಸ ಬೀದಿಯಲ್ಲಿ ಒಲವೇ ಒಲವೇ.
ಹೊಸ ಬೀದಿಯಲ್ಲಿ ಎಲ್ಲ. ಸೊ ಇದಾದಮೇಲೆ ಮತ್ತೆ 8 ಗಂಟೆ ಆಗೋಯಿತು.
ಲಲಲಾ.
ಮತ್ತೆ ಇವತ್ತು ಹೋಗಬೇಕು, ಗಣೇಶ ನೋಡಬೇಕು, ಜಾತ್ರೆ ನೋಡಬೇಕು ಇನ್ನೂ ಸ್ವಲ್ಪ ಚೆನ್ನಾಗಿ. ಯಾಕಂದರೆ ಮಗು ಇರೋ ಕಾರಣದಿಂದ ಎಸ್ಟರ್ಡೇ ಅಷ್ಟಾಗಿ ಏನೂ ನೋಡಿರಲಿಲ್ಲ. ಸೊ ಇಲ್ಲಿ ಒಂದು ಮಗು ನೋಡ್ತಾ ಇರ್ಬೋದು, ತನ್ನ ಒಂದು ಹೊತ್ತಿನ ಊಟಕ್ಕಾಗಿ ಎಷ್ಟೆಲ್ಲ ಕಷ್ಟಪಡ್ತಿದೆ ಅಂತಂದು. ಬೇರೆಯವ್ರಿಗೆ ಕಂಪೇರ್ ಮಾಡಿದಾಗ ಅನಿಸುತ್ತೆ ನಮ್ಮ ಜೀವನ ಎಷ್ಟು ಬೆಟರ್ ಇದೆ ಅಲ್ಲ ಅಂತ. ಸಮ್ಟೈಮ್ಸ್ ನಾವು ಮೇಲಿರೋರು ನೋಡಿಬಿಟ್ಟು ನಮ್ಮ ಲೈಫ್ ಯಾಕೆ ಹಿಂಗೆ ಏನು ಅಂತ ಅನಿಸ್ತಾ ಇರುತ್ತೆ. ಬಟ್ ಇಂಥನ್ನ ನೋಡಿದಾಗ ಅನಿಸುತ್ತೆ ನಮ್ಮ ಜೀವನ ಎಷ್ಟು ಒಂದು ಉತ್ತಮ ಅಂತಂದು. ನನಗೆ ಈ ಥರ ಫೀಲ್ ಎಷ್ಟೋ ಸಲ ಆಗಿದೆ, ಬಟ್ ಬೇಜಾರು ಕೂಡ ಆಯಿತು. ನನ್ನ ಕೈಲಾಗಷ್ಟು ನಾನು ಸಹಾಯ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ಮತ್ತೇನು ಹೋಗ್ತಾಯಿದ್ವಿ ಹಾಗೆ ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡಲಿಕ್ಕೆ ಹೇಳಿದೆ. ಬಟ್ ಅವ್ರು ಹೈಟ್ ಇರೋದ್ರಿಂದ ನಾನು ಕಾಣಿಸ್ತಾನೆ ಇರ್ತಿರಲಿಲ್ಲ. ಹಾಗಾಗಿ ಹಾಗೆ ಮಾಡೋರು, ಅದಕ್ಕೆ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತೆಲ್ಲ ಹೇಳ್ತಿದ್ದೆ. ಸೊ ನೋಡ್ತಾ ಇರ್ಬೋದು, ಜಾತ್ರೆ ಅಂದ ತಕ್ಷಣ ಎಷ್ಟು ಖುಷಿಯಾಗುತ್ತೆ ಅಲ್ವ. ಅದರಲ್ಲೂ ಗಂಡು ಮಕ್ಳಿಗೆ ಖುಷಿ ಆಗುತ್ತಾ ಇಲ್ಲೋ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ತುಂಬಾ ಖುಷಿಯಾಗುತ್ತೆ. ಫಸ್ಟ್ ನಾವು ಹೋಗಿದ್ದು ಗಣೇಶನ ನೀರಲ್ಲಿ ಬಿಡ್ತಾಯಿದ್ರು, ವಿಸರ್ಜನೆ ಮಾಡ್ತಾಯಿದ್ರು. ಸೊ ಹಾಗಾಗಿ ಫಸ್ಟ್ ಅದು ನೋಡ್ಕೊಂಡು ಬಿಡೋಣ ಅಂತಂದು. ಬಟ್ ಅಲ್ಲಿ ನೋಡಲಿಕ್ಕೆ ಆಗಲಿಲ್ಲ. ನನ್ನ ಕೊನೆಗೂ ನಮ್ಮ ಮನೆಯವರು ಆ ವಿಡಿಯೋ ಮಾಡ್ಕೊಂಡಿದ್ರು. ಮಾಡ್ತಾ ಇರುವಾಗ ನಾನು ಮೊಬೈಲಲ್ಲೇ ನೋಡ್ತಾ ಇದ್ದೆ. ನೋಡ್ತಾ ಇರ್ಬೋದು, ಇದೆಲ್ಲ ಮುಗ್ದೋಯ್ತು. ಗಣೇಶನ ವಿಸರ್ಜನೆ ಕೂಡ ಮಾಡಿದರು. ಅಷ್ಟು ರಶ್ ಇತ್ತು. ಆ ವಿಸರ್ಜನೆ ಆಯಿತು, ಒಂದು ಸೆಕೆಂಡಲ್ಲೇ ಜನನೇ ಇಲ್ಲ, ಎಲ್ಲ ಖಾಲಿ ಖಾಲಿ ಆಗೋಗ್ಬಿಟ್ಟಿದ್ರು. ಇದಾದ ನಂತರದಲ್ಲಿ ಮತ್ತು ನನಗೆ ಅಲ್ಲಿ ಪ್ರಸಾದ ಇತ್ತು ಅಂತ ಹೇಳಿದರು. ಪ್ರಸಾದ ಕೊಡ್ತಾಯಿದ್ರು. ನೋಡಿದ ತಕ್ಷಣವೇ ಅಲ್ಲಿ ಹೋಗೋಣ ಬನ್ನಿ ಅಂದ್ಕೊಂಡು ಅದೇನೋ ಅಂತಾರಲ್ಲ, ನೂಕು ನುಗ್ಲಿದ್ರು ಸಹ ಒಳಗಡೆ ಹೊರಟ್ವಿ. ಆವಾಗ ನಾವು ಒಳಗಡೆ ಹೋಗ್ತಿರೋವಾಗ ಎಲ್ಲರೂ ಹೊರಗಡೆ ಬಂದರು. ಸೊ ಫೈನಲ್ಲಾಗಿ ನೋಡಿದ್ವಿ ಸಮಾನದಲ್ಲಿ ಹಿಂಗಿದೆ ಅಂತಂದು, ಈ ಸ್ಥಳ ಈ ಥರ ಇದೆ ಅಂತಂದು. ಇದಾದ ನಂತರದಲ್ಲಿ ನನಗೆ ಪ್ರಸಾದ ತಂದುಕೊಟ್ರು ನಮ್ಮ ಮನೆಯವರು. ಎಷ್ಟು ರುಚಿಯಾಗಿತ್ತು ಅಂದರೆ ಅದು ಹೇಳಿದ್ನಲ್ವ ನಿಮಗೆ ಮಠದಲ್ಲಿ ಊಟ ಮಾಡ್ತಾ ಇರುವಾಗ ಅದೇ ರೀತಿಯಾಗಿ ಪ್ರಸಾದ ಅಂದ ತಕ್ಷಣನೇ ಹಂಗೆ ಒಂದು ತುಂಬಾ ಒಂಥರ ಟೇಸ್ಟ್ ಜಾಸ್ತಿ ಇರುತ್ತೆ. ಸ್ವಲ್ಪನೂ ಕೊಟ್ಟರು ಸಹ ಅದು ಹೊಟ್ಟೆ ತುಂಬ ತಿಂದ್ವಿ ಅನ್ನೋ ಫೀಲ್ ಕೂಡ ಕೊಡುತ್ತೆ. ಇದಾದ ನಂತರದಲ್ಲಿ ಎಲ್ಲ ನೋಡ್ಕೊಂಡು ಎಲ್ಲರೂ ಹೋಗ್ತಾ ಇದ್ದಾರೆ. ಮುಗಿದೋಯ್ತು. 3 ತಿಂಗಳು ಇಟ್ಕೊಂಡು ಗಣೇಶನ ಒಂದು ಅದ್ಭುತವಾಗಿ ಪೂಜೆನ ಸಲ್ಲಿಸ್ಬಿಟ್ಟು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಹೇಳಲಿಕ್ಕೆ ಆಗಲ್ಲ. ಆ ನಂತರದಲ್ಲಿ ಸ್ವಲ್ಪ ನಮ್ಮ ಮನೆಯವರು ಹೊಟ್ಟೆ ಹಸಿತಿತ್ತು ಅಂತಂದು ಕಾರ್ನ್ ಕೊಡಿಸಿದ್ರು. ಕಾರ್ನ್ ತಿಂದುಬಿಟ್ಟು ಮತ್ತೆ ಮನೆಗೊಂದಿಷ್ಟು ಐಟಮ್ಸ್ ಬೇಕಿತ್ತಲ್ವ. ಸೊ ಈಗ ಮದುವೆ ಆದಮೇಲೆ ಎಷ್ಟು ಐಟಮ್ಸ್ ಇದ್ದರು ಅದೇನಂತಾರೆ ಹೆಣ್ಮಕ್ಳಿಗೆ ಇನ್ನೂ ಬೇಕು ಬೇಕು, ಡೆಕೋರೇಟ್ ಮಾಡೋಕ್ಕಾದ್ರೂ ಬೇಕು ಅನಿಸ್ತಿರುತ್ತೆ. ನಮ್ಮ ಮನೇಲಿ ಏನಕ್ಕೆ ಅಂತಿದ್ರು, ಬಟ್ ನನಗೆ ಬೇಕು ಅಂತೇಳಿ ತೊಗೊಂಡೆ. ಇದಾದ ನಂತರದ ನೆಕ್ಸ್ಟ್ ನಾವು ಸ್ವಲ್ಪ ಚುಕ್ಕೆ, ಜಸ್ಟ್ ಒಂದು ಕೈಗೊಂದು ಚುಕ್ಕೆ ಇಡ್ಸ್ಕೊಳ್ಳಿಕ್ಕೆ ಹೋಗಿದ್ದು. ಅದು ಎಷ್ಟು ಪೇನ್ ಕೊಡ್ತಿತ್ತು ಅಂದರೆ ತುಂಬ ನಾನು ಕಿರ್ಚಾಡ್ಬಿಡ್ತಿದ್ದೆ. ಬಟ್ ನನ್ನ ಎದುರುಗಡೆ ಇರೋರು ದೊಡ್ಡದಾಗೇನೋ ಟ್ಯಾಟು ಹಾಕಿಸ್ಕೊತಿದ್ದಾರೆ. ಆ ಮನುಷ್ಯ ಸುಮ್ಮನೆ ಇದ್ದಾನೆ ಪಾಪ ಅಣ್ಣ. ಬಟ್ ನಾನು ಜಸ್ಟ್ ಒಂದು ಚುಕ್ಕೆ, ಆ್ಯಕ್ಚುಲಿ ಚುಕ್ಕೆ ಏನಕ್ಕೆ ಹಾಕಿಸ್ಕೊತಾರೆ ಅಂದರೆ ಬಲಗೈಗೆ ಮದುವೆ, ಅದರಲ್ಲೂ ಮದುವೆ ಹೆಣ್ಮಕ್ಳು ಅಡುಗೆ ತುಂಬ ರುಚಿಯಾಗುತ್ತೆ ಅಂತ. ಬಟ್ ಅದು ನಿಜವಾಗ್ಲೂ ಫ್ಯಾಕ್ಟ್ ಅಂತಲೇ ಹೇಳ್ಬೋದು. ಸೊ ನನಗೆ ಅದನ್ನು ಹಾಕಿಸ್ಕೊಂಡಾಗಿಂದ ಯಾವುದೇ ರೀತಿಯಾಗಿ ಅಡುಗೆಲಿ ಒಂಚೂರು ಏನೂ ಅನ್ನಿಸ್ತಾ ಇಲ್ಲ. ಇನ್ನೂ ತುಂಬ ರುಚಿಯಾಗಿ, ಮುಂಚೆ ರುಚಿಯಾಗೇ ಮಾಡ್ತಾಯಿದ್ದೆ, ಬಟ್ ಇದು ಜಾಸ್ತಿ ರುಚಿಯಾಗಿ ಕೊಡ್ತಾಯಿದೆ ಅಂತ ಹೇಳ್ಬೋದು. ಅದಾದ ನಂತರ ಅಚ್ಚೆ ಎಲ್ಲ ವಹಿಸ್ಕೊಂಡು ಆಮೇಲೆ ನಾವು ಸೀದಾ ಮನೆ ಕಡೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ಊಟ ಮಾಡಿಬಿಟ್ಟು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಸೀದಾ ಬಂದಿದ್ದೆ ರೈಲ್ವೆ ಸ್ಟೇಷನ್ಗೆ. ಸೊ ರೈಲ್ವೆ ಟ್ರೈನ್ ಕೂಡ ಬಂದಿತ್ತು, ಬಟ್ ನಾವು ಆ ಟ್ರೈನಿಗೆ ಹೋಗಿ ನೆಕ್ಸ್ಟ್ ಟ್ರೈನಿಗೆ ಹೋಗೋಣ ಅಂತ ಹೊರಟ್ವಿ. ಆ ಟ್ರೈನು ಕೂಡ ಬಂತು. ಅದಾದ ನಂತರದಲ್ಲಿ ಸೀಟ್ ಕೂಡ ಸಿಕ್ತು. ಸೀದಾ ಮಲ್ಕೊಂಡು ನಾವು ಸೀದಾ ತಲುಪಿದ್ದು ಬೆಂಗಳೂರು. ತುಂಬಾ ಖುಷಿ ಇತ್ತು ಅಂತಲೇ ಹೇಳ್ಬೋದು 2 ದಿನ. ಸೊ ಇದಾಗಿತ್ತು ನನ್ನ 2 ದಿನದ ತಿಪಟೂರು ವ್ಲಾಗ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. Take care, bye.